ಲವ್, ಒಂದೇ ಒಂದು ಸಾರಿನಾದ್ರೂ ನೀನು ಮಧುವರ್ಗೆ ನಿನ್ನ ಪ್ರೀತಿ ಬಗ್ಗೆ ಕರೆಕ್ಟಾಗಿ ಹೇಳಿದ್ಯೇನೋ? ಇವಾಗ ನೋಡಿದ್ರೆ ಒಪ್ಪಿಸ್ತಾನಂತೇನೋ ಒಪ್ಪಿಸ್ತಾನೆ.
ಅವಾಗ ಬೇರೆ ಕಣೋ, ಆ ಟೈಮಲ್ಲಿ ಸ್ವಲ್ಪ ಭಯಪಟ್ಟೆ ಅನ್ನೋದು ನಿಜಾನೇ.
ಅಯ್ಯೋ, ಇವಾಗೇನು ಧೈರ್ಯ ಬಂದಿದೆ ನಿನಗೆ?
ಮಧು ವಿಷಯದಲ್ಲಿ ಕ್ಲಾರಿಟಿ ಬಂದಿದೆ. ಅವಳಿಗೆ ನಾನೇ ಕರೆಕ್ಟ್ ಅಂತ ನಂಬಿಕೆ ಬಂದಿದೆ.
ಅಂದ್ರೆ ಇವಾಗ ಮತ್ತೆ ನೀನು ನಿನ್ನ ಲವ್ ಬಗ್ಗೆ ಮಧು ಅವ್ರಿಗೆ ಹೇಳ್ತೀಯ ಅಷ್ಟೇ ಅಲ್ವಾ?
ಹೌದು,
ಲವ್, ನಿನಗೆ ಧೈರ್ಯ ಇದೆ ಅಂತಲೂ ಹೇಳ್ತಾ ಇದೀಯಾ?
ನೀನೇ ನೋಡ್ತೀಯಲ್ಲ.
ಪಕ್ಕಾ ಕಾನ್ಫಿಡೆಂಟ್?
ಚಪ್ಪಲಿ ತಗೊಂಡು ಹೊಡಿತೀನಿ.
ಲೋ ಲೋ ಲೋ, ಆವೇಶ ಪಡಬೇಡ ಕಣೋ. ಆ, ಏನೋ ನಿನ್ನ ಉರ್ದುಂಬ್ಸಿದ್ರೆ ಮಧುಗೆ ಧೈರ್ಯದಿಂದ ನೀನು ಪ್ರಪೋಸ್ ಮಾಡ್ತೀಯ ಅಂತ ಈ ಥರ ಎಲ್ಲ ಹೇಳ್ದೆ ಕಣೋ. ಅದನ್ನ ಬಿಟ್ಟರೆ ನನಗೆ ಬೇರೆ ಉದ್ದೇಶ ಇಲ್ಲ. ಆದರೂ ನೀನು ನನಗೆ ಒಡೆಯೋದಕ್ಕೆ ಸಂಬಳ ಕೊಡ್ತಿದ್ಯಾ ಅನ್ಸುತ್ತಲ್ಲ ಪ್ರಭು. ಲವ್, ನಾನು ನಿನ್ನ ಫ್ರೆಂಡು ಕಣೋ.
ಫ್ರೆಂಡ್ ಅಂದ್ರೆ ಜೊತೆ ಕೂತ್ಕೊಂಡು ಬಿರಿಯಾನಿ ತಿನ್ಬೇಕು, ಫ್ರಸ್ಟ್ರೇಷನ್ ಬಂದಾಗ ವದೇನು ತಿನ್ಬೇಕು, ಆದ್ರೆ ಡಿಸಪಾಯಿಂಟ್ ಮಾಡಬಾರ್ದು. ಅರ್ಥ ಆಯ್ತಾ?
ಅರ್ಥ ಆಯ್ತು, ಅರ್ಥ ಆಯ್ತು ಕಣಪ್ಪ. ಒಡೆದ್ಬಿಟ್ಟು ಬೇರೆ ಹೇಳ್ತೀಯಲ್ಲಪ್ಪ ಉಪದೇಶನ. ಲವ್, ಮಧು ಅವ್ರು ಬರ್ತಿದ್ದಾರೆ ಕಣೋ.
ಹೇ, ನೀನ್ ಹೊರಡು, ನನ್ನ ಮಧು ಹತ್ರ ಮಾತಾಡ್ಬೇಕು. ಹೊರಡು ಹೊರಡು.
ಆ, ಆಗ್ಲಿ ಆಗ್ಲಿ.
ಹ್ಮ್, ಇವಾಗ ಏನ್ ಹೇಳ್ತೀಯಾ?
ವಿರಾಟ್ ಸರ್ ಇವತ್ತು ತುಂಬಾ ಬೇಜಾರಲ್ಲಿರ್ತಾರೆ. ನನಗ್ ಮದ್ವೆ ಆಗಿದೆ, ನನ್ನನ್ ಮದ್ವೆ ಮಾಡ್ಕೊಂಡಿರೋನು ತುಂಬಾ ಕೆಟ್ಟ ವ್ಯಕ್ತಿ ಅಂತ ಗೊತ್ತಾದ್ಮೇಲೆ ತುಂಬಾ ಬೇಜಾರ್ ಮಾಡ್ಕೊಂಡ್ರು ಶೈಲು. ಒಂದ್ಸಲ ಹೋಗಿ ಸರ್ ಹತ್ರ ಮಾತಾಡ್ಬೇಕು. ಇನ್ ಮುಂದೆ ನನ್ ಮೇಲೆ ಯಾವುದೇ ಭಾವನೆ ಇಟ್ಕೋಬೇಡಿ ಅಂತ ಸರ್ ಹತ್ರ ನೇರವಾಗಿ ಹೋಗಿ ಹೇಳ್ಬೇಕು. ನನ್ನ ಉದ್ದೇಶ ಏನು ಅಂತ ವಿರಾಟ್ ಸರ್ಗೊಂದು ಕ್ಲಾರಿಟಿ ಕೊಡ್ಬೇಕು.
ಇದೇನಿದು, ಮಧು ಅವ್ರು ಈ ಥರ ಮಾತಾಡ್ತಾ ಇದಾರಲ್ಲ? ಅಲ್ಲಿ ನೋಡಿದ್ರೆ ವಿರಾಟು ಮಧು ಅವರೇ ನನ್ನ ಲೈಫ್ ಅಂತಿದ್ದಾನೆ. ಪಾಪ ಅವನು. ವಿರಾಟ್, ಲೋ ವಿರಾಟ್, ಎಲ್ಲ ಮುಳುಗೋಯ್ತು ಕಣೋ.
ಏನಾಯ್ತು?
ಮಧು ಒಳಗಡೆ ಬರ್ತಾಳೆ ಅಂತ, ಬರ್ತಿದ್ದಾಗೆ ಅವಳ ಜೊತೆ ಮಾತಾಡೋಣ ಅಂತ, ನಿನ್ನ ಪ್ರೀತಿ ಬಗ್ಗೆ ಅವ್ರಿಗೆ ಹೇಳ್ಬೇಕು ಅಂತ, ಮಧುಗೆ ಒಂದು ಲೈಫ್ ಕೊಡ್ಬೇಕು ಅಂತ ನೀನು ಯೋಚನೆ ಮಾಡ್ತಿದ್ಯಲ್ವಾ?
ಹೌದು, ಅದಕ್ಕೆ?
ಅವಳು ಮಾತ್ರ ಪೂರ್ತಿ ನಿನಗೆ ಆಪೋಸಿಟ್ ಆಗೇ ಮಾತಾಡ್ತಿದ್ದಾಳು ಕಣೋ.
ಏಯ್, ಅರ್ಥ ಆಗೋ ಥರ ಹೇಳೋ ಸ್ವಲ್ಪ.
ಆ, ಹ್ಮ್, ಮಧು ನಿನ್ನನ್ನ ಮರ್ತೋಗೋ ಥರ ಮಾಡ್ತಾಳಂತೆ ಕಣೋ.